ಬಹಳ ಆಘಾತಕಾರಿ ಅಂದರೆ, ಸಿಡಿದೆದ್ದ ಸಭಾಪತಿ ಹೊರಟ್ಟಿ ಪರಿಷತ್ತಿನ ನಡೆದ CT Ravi
ಕೇಸನ್ನು
ಕೇಸನ್ನ CIDಗೆ ವಹಿಸಿದ್ದೇಕೆ?
ವಹಿಸಿ ಸದನ ಸಾರ್ವಭೌಮತ್ವನ ಹಾಳು ಮಾಡಿ
ಇದು ಸದನದ ಸಾರ್ವಭೌಮತ್ವನೇ, ಇದು ಕತೆ ಏನು ಅನ್ನೋದನ್ನ ಸರ್ಕಾರಕ್ಕೆ ಪತ್ರ ಬರೆದಿದ್ದಾರೆ ಸಭಾಪತಿಗಳು.
ಕತೆ.
ನಮ್ಮ ರಾಜ್ಯದ ಇತಿಹಾಸದಲ್ಲೇನೆ ಸಭಾಪತಿಗಳು ನೊಂದುಕೊಂಡು ಸರ್ಕಾರಕ್ಕೆ ಪತ್ರ ಬರೀತಾ ಇರೋದು ಮೊದಲನೇ ಬಾರಿ ಇದು. ವಿಧಾನಮಂಡಲ ಆ ಒಂದು ಪ್ರಿಮಿಸಸ್ ಏನಿದೆ, ಇದು ಸಭಾಪತಿಗಳ ಸಂಪೂರ್ಣ ಸಾರ್ವಭೌಮತ್ವ ಅವ್ರದೇನೆ. ಅವರು ಇನ್ನೊಂದು ಹೇಳಿದ್ದಾರೆ, ನಾನು ರೂಲಿಂಗ್ ಕೊಟ್ಟಾಗಿದ್ಮೇಲೆ ಇವರು ಯಾವ ಲೆಕ್ಕದಲ್ಲಿ ಇವರು CID ಒಪ್ಪಿಸಿದ್ರು? ಅದಕ್ಕೋಸ್ಕರ ನಾನು ಹೇಳ್ತಿದ್ದೀನಿ, ಸಂವಿಧಾನ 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 ಅನ್ನೋದನ್ನ ಮುಖ್ಯಮಂತ್ರಿಗಳು, ಕಾನೂನು ಸಚಿವರು, ವಿರೋಧ ಪಕ್ಷದ ನಾಯಕರು ಎಲ್ಲರೂ ಹೇಳ್ತಾ ಇರೋಂಥ ಸಂದರ್ಭದಲ್ಲಿ ಈಗ ಸಂವಿಧಾನದ ಬಗ್ಗೆನೇ ಇಡೀ ದೇಶದಲ್ಲೇ ಚರ್ಚೆ ಆಗ್ತಾ ಇದೆ. ಕಾಂಗ್ರೆಸ್ ಪಕ್ಷ ಪಾರ್ಲಿಮೆಂಟ್ನಲ್ಲಿ ಅದ್ರ ಬಗ್ಗೆ ಚರ್ಚೆ ಆಯಿತು. ಇಡೀ ದೇಶದಲ್ಲಿ ಭಾರತೀಯ ಜನತಾ ಪಾರ್ಟಿ ಸಂವಿಧಾನದ ಬಗ್ಗೆನೇ ಎಲ್ಲ ಕಡೆಯೂ ಕೂಡ ಇವತ್ತು ಸಭೆಗಳು ಮಾಡ್ತಾ ಇದ್ದಾರೆ. ಇಂಥ ಸಂದರ್ಭದಲ್ಲಿ ಆ ಸಂವಿಧಾನಕ್ಕೇನೆ ದ್ರೋಹ ಆಗೋ ರೀತಿಯಲ್ಲಿ CIDಗೆ ವಿಧಾನ ಪರಿಷತ್ನಲ್ಲಿ ನಡೆದಂಥ ಘಟನೆಯನ್ನು, CT Ravi ಆ ಕೇಸನ್ನು, ಲಕ್ಷ್ಮೀ ಹೆಬ್ಬಾಳ್ಕರ್ ಬಗ್ಗೆ ಕೇಸನ್ನು ಅವರು CID ಕೊಟ್ಟಿರೋದು ಯಾವುದೇ ಕಾರಣಕ್ಕೂ ಒಳ್ಳೆಯದಲ್ಲ. ನಾನು ರಾಜ್ಯದ ಮುಖ್ಯಮಂತ್ರಿಗಳಿಗೆ ಹೇಳೋಕ್ಕೆ ಇಷ್ಟಪಡ್ತೇನೆ, ಈಗಾಗಲೇ ನಿಮಗೆ ಅನೇಕ ಕಪ್ಪು ಚುಕ್ಕಿಗಳು ಬೀಳ್ತಾ ಇದೆ. ನಾನು ವಿವರಕ್ಕೆ ಹೋಗಲ್ಲ ಯಾವ ಕಪ್ಪು ಚುಕ್ಕಿ ನಿಮಗೆ ಬೀಳ್ತಾ ಇದೆ ಅಂತ. ಆದರೆ ಈ ಸಂವಿಧಾನವನ್ನು ಕೂಡ ಇವರು ನುಂಗಿ ನೀರು ಕುಡಿದ್ರು ಅನ್ನಂಥ ಒಂದು ಆಪಾದನೆಗೆ ದಯವಿಟ್ಟು ಒಳಗಾಗಬೇಡಿ. ತಕ್ಷಣ ಅದನ್ನು ಸಭಾಪತಿಗಳ ಜೊತೆ ಚರ್ಚೆ ಮಾಡಿ ಅವ್ರು ಏನು ತೀರ್ಮಾನ ತಗೊಂತಾರೋ ಅದಕ್ಕೆ ಭದ್ರ ಆಗಬೇಕು. ಮೊದಲನೇದು, CT ರವಿಯವರಿಗೆ ಬೆದರಿಕೆ ಪತ್ರಗಳು, ನಿಮಗೂ ಕೊಲೆ ಮಾಡ್ತೇವೆ, ನಿಮ್ಮ ಮಗನಿಗೂ ಕೈ ಕಾಲು ಎಲ್ಲ ಮನೆ ನುಗ್ಗಿ ತುಂಡು ತುಂಡು ಮಾಡ್ತೇವೆ, ಈ ರೀತಿ ಬೆದರಿಕೆ ಪತ್ರ ಬಂದಿರೋದು ನೋಡಿದ್ರೆ ನಾವು ಯಾವ ರಾಜ್ಯದಲ್ಲಿ ಯಾವ ದೇಶದಲ್ಲಿದ್ದೀವಿ? ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಕೈ ಕಾಲು ಕಡಿತೀವಿ ಅನ್ನೋಂಥ ಬೆದರಿಕೆ ಪತ್ರ ಬರೋಂಥ ಗೂಂಡಾ ರಾಜ್ಯ ಆಗ್ತಾ ಇದೆ ಕರ್ನಾಟಕ. ಇದು ಯಾವ ಕಾರಣಕ್ಕೂ ಇದು ಒಳ್ಳೇದಲ್ಲ. ನಾನು ಅದಕ್ಕೋಸ್ಕರ ಹೇಳ್ತೀನಿ, CT ರವಿಗೆ ಸಂಪೂರ್ಣವಾದ ಭದ್ರತೆ ಅವ್ರಿಗೆ ಕೊಡಬೇಕು. ಯಾವ ಕ್ಯಾಟಗರಿಲಿ ಕೊಡಬೇಕು, ಏನು ಕತೆ ನನಗೆ ಗೊತ್ತಿಲ್ಲ. ಹಿಂದೆ ಇದೇ ರೀತಿ ನಾನು ಮಾತಾಡಿದಂಥ ಸಂದರ್ಭದಲ್ಲಿ ತನಿಖೆ ಆಗಿ ನಾನು ನಿರ್ದೋಷಿ ಅಂತ ತೀರ್ಮಾನ ಆದಂಥ ಸಂದರ್ಭದಲ್ಲಿ ಆಗ ನನಗೆ ವೈ ಕ್ಯಾಟಗರಿ ಕೊಟ್ಟಿದ್ದಾರೆ. ನಂಗೆ ಇವತ್ತಿಗೂ ಕೂಡ ವೈ ಕ್ಯಾಟಗರಿಯಿಂದ ರಾಜ್ಯ ಸರ್ಕಾರ ವೈ ಕ್ಯಾಟಗರಿ ಕೊಟ್ಟು ನಮಗೆ ಈಗ ರಕ್ಷಣೆ ಕೊಡ್ತಾ ಇದ್ದಾರೆ. ನಾನು ಇಲ್ಲ ಅನ್ನಿಲ್ಲ. ಅದಕ್ಕೋಸ್ಕರ ನಾನು ಹೇಳ್ತಾ ಇರೋದು, CT ರವಿಗೆ ಈ ರೀತಿ ಬೆದರಿಕೆ ಪತ್ರ, ಅವ್ರ ಮಗನ್ನ ಕೈಕಾಲು ಕಡಿತೀವಿ ಅಂತ ಹೇಳ್ತಾ ಇರೋದು ನಿಜಕ್ಕೂ ಕೂಡ ಗೂಂಡಾ ರಾಜ್ಯ ಆಗೋದಕ್ಕೆ ಮಾನ್ಯ ಪರಮೇಶ್ವರ್ ಅವರೇ, ಗೃಹ ಮಂತ್ರಿಗಳೇ, ಇದನ್ನು ಬಿಡಬೇಡಿ. ಯಾರು ಈ ರೀತಿ ಪತ್ರ ಬರೆದಿದ್ದಾರೆ ಅವ್ರ ಬಗ್ಗೆ ತಕ್ಷಣ ಕ್ರಮ ತಗೊಂಡ ತನಿಖೆ ಮಾಡಿ ಕ್ರಮ ತಗೊಳ್ಳಿ. ಎರಡನೇದು, CT ರವಿಯವರ ರಕ್ಷಣೆ ಕೊಡೋಕ್ಕೆ, ಅವ್ರ ಮನೆಗೆ ರಕ್ಷಣೆ ಕೊಡೋದಕ್ಕೆ ತುರ್ತು ಗಮನ ಕೊಡಬೇಕು.
ಈ ರೀತಿ ಬೆದರಿಕೆ ಪತ್ರ ಬಂದರೂ ಕೂಡ ಎಲ್ಲ ಕಡೆಯಿಂದನೂ ಕೂಡ ಒತ್ತಾಯ ಆದರೂ ಕೂಡ ಆಮೇಲೂ ಕೂಡ ನಾವು ಏನೋ ದುರ್ಘಟನೆಗಳಾದ ಮೇಲೆ ನಾವು ಕ್ರಮ ಕೈಗೊಳ್ತೀವಿ ಅಂತಂದರೆ ಇದು ಒಳ್ಳೆಯದಲ್ಲ. ತಕ್ಷಣ CT ರವಿಯವರಿಗೆ ಏನು ರಕ್ಷಣೆ ಕೊಡಬೇಕು ರಕ್ಷಣೆ ಕೊಡಿ, ಅವ್ರ ಮನೆಗೆ ಏನು ರಕ್ಷಣೆ ಕೊಡಬೇಕು ಕೊಡಿ. ಆ ಗೂಂಡಾಗಳನ್ನು ತಕ್ಷಣ ಅರೆಸ್ಟ್ ಮಾಡಿ ಮತ್ತು ಗೂಂಡಾ ರಾಜ್ಯ ಆಗಕ್ಕೆ ಕರ್ನಾಟಕ ಬಿಡಬೇಡಿ. ಇದು ನನ್ನ ಒತ್ತಾಯ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.